ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಟಾಪಿಕ್ ಮೇಲೆ ಮಾತಾಡಿ ನಿಮಗೆ ಕೆಲವು ವಿಚಾರಗಳನ್ನು ತಿಳಿಸುವಂತ ಲೈವ್ ಬಂದಿದ್ದೀನಿ. ಮೇಲೆ ಅದನ್ನು ಬರೆದು ಕೂಡ ಹಾಕಿದ್ದೀನಿ, ಹಾಗೂ ಒಂದು ಚಿತ್ರ ಕೂಡ ನಿಮಗೆ ಕಾಣ್ತಾ ಇರಬಹುದು. ನಾವೆಲ್ಲ ಶಾಲೆಯಲ್ಲಿ ಕಲಿಯುವಾಗ ಅಯಸ್ಕಾಂತದ ಬಗ್ಗೆ, ಮ್ಯಾಗ್ನೆಟ್ ಬಗ್ಗೆ ತಿಳ್ಕೊಂಡಿದ್ದೀವಿ ಅಲ್ವಾ? ಇದೊಂದು ಫಿಸಿಕ್ಸ್ ಅಂದರೆ ಭೌತಶಾಸ್ತ್ರದ ವಿಷಯ. ನಮಗೆ ಸಾಧಾರಣ ಒಂದು ಪ್ರೈಮರಿಯಲ್ಲೇ ಇದರ ಬಗ್ಗೆ ಕಲಿಸಿರ್ತಾರೆ. ಹೆಚ್ಚಿನವರಿಗೂ ಗೊತ್ತಿರಬಹುದು, ಅಯಸ್ಕಾಂತ ಮ್ಯಾಗ್ನೆಟ್ ನೈಸರ್ಗಿಕವಾಗಿ ಸಿಗುವಾಗ ಅದು ಕಬ್ಬಿಣದ್ದಾಗಿರುತ್ತೆ. ಅದನ್ನು ಕೃತಕವಾಗಿ ಮಾಡುವಾಗ ಮಾತ್ರ ಕಬ್ಬಿಣದ ಜೊತೆ ಕೆಲವು ಲೋಹಗಳನ್ನು ಮಿಕ್ಸ್ ಮಾಡಿ ಸುಲಭವಾಗಿ ಅಯಸ್ಕಾಂತ ಆಗಲಿ ಅಂತ ಮಾಡ್ತಾರೆ. ಆದರೆ ನೈಸರ್ಗಿಕವಾಗಿ ಸಿಗುವಾಗ ಅದು ಕಬ್ಬಿಣದ್ದೇ ನಮಗೆ ಅಯಸ್ಕಾಂತ ಸಿಗತ್ತೆ. ಹಾಗಾದರೆ ಎಲ್ಲ ಕಬ್ಬಿಣ ಅಯಸ್ಕಾಂತದಂತೆ ಶಕ್ತಿ ಯಾಕೆ ಹೊಂದಿಲ್ಲ? ಯಾವತ್ತಾದರೂ ಆಲೋಚನೆ ಮಾಡಿದ್ದೀರಾ ಅಥವಾ ಅದರ ಬಗ್ಗೆ ತಿಳ್ಕೊಂಡಿದ್ದೀರಾ? ಮೇಲೆ ಕೊಟ್ಟಿರುವ ಚಿತ್ರದಲ್ಲಿ ನಿಮಗೆ ಅದರ ಬಗ್ಗೆ ಮಾಹಿತಿ ಸಿಗತ್ತೆ. ನಿಮಗೆ ಗೊತ್ತಿರ್ಬೋದು, ಅಯಸ್ಕಾಂತದಲ್ಲಿ ಎರಡು ರೀತಿ ಇದೆ. ಒಂದು ನೈಸರ್ಗಿಕ ಅಯಸ್ಕಾಂತ, ಇನ್ನೊಂದು ಎಲೆಕ್ಟ್ರೋಮ್ಯಾಗ್ನೆಟ್ ಅಂದರೆ ವಿದ್ಯುತ್ ಕಾಂತ ಅಂತ. ನೈಸರ್ಗಿಕ ಅಯಸ್ಕಾಂತ ಕಂಟಿನ್ಯೂ ಆಗಿ ತನ್ನ ಶಕ್ತಿಯನ್ನು ಹೊಂದಿರುತ್ತೆ, ಅಥವಾ ಕೃತಕ ಕಾಂತಗಳು ಅಂತ ಶಕ್ತಿಯನ್ನು ಹೊಂದಿರುತ್ತೆ. ಆದರೆ ವಿದ್ಯುತ್ ಕಾಂತಗಳು ತಮಗೆ ಯಾವಾಗ ವಿದ್ಯುತ್ ಹರಿಯುತ್ತೋ ತಮ್ಮಲ್ಲಿ ಆವಾಗ ಮಾತ್ರ ತಮ್ಮ ಶಕ್ತಿಯನ್ನು ಹೊಂದಿರುತ್ತೆ, ಆಮೇಲೆ ಅದನ್ನ ಕಳ್ಕೊಂಡು ಬಿಡುತ್ತೆ. ಈ ಮಷಿನ್ಗಳಲ್ಲಿ ಎಲ್ಲ ವಿದ್ಯುತ್ ಕಾಂತಗಳನ್ನೇ ಜಾಸ್ತಿ ಉಪಯೋಗಿಸ್ತಾರೆ. ಯಾಕೆ ಅಂದರೆ ಯಾವಾಗ ಬೇಕು ಆವಾಗ ಅದನ್ನು ಆ್ಯಕ್ಟಿವ್ ಇಡೋದು, ಯಾವಾಗ ಬೇಡ ಅದನ್ನು ತೆಗೆದು ಬಿಡೋದು. ನಾನು ಈ ವಿಷಯ ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಈ ಅಯಸ್ಕಾಂತ ಕಬ್ಬಿಣಕ್ಕೂ ಹಾಗೂ ನಮ್ಮ ಜೀವನಕ್ಕೂ ಜಾಸ್ತಿ ವ್ಯತ್ಯಾಸ ಇಲ್ಲ. ಕಬ್ಬಿಣದಲ್ಲಿ ಅಣುಗಳು ಜೋಡಣೆ ಒಟ್ಟಾರೆ ಆಗಿರುತ್ತೆ, ಅಂದರೆ ಅದಕ್ಕೊಂದು ಸಿಸ್ಟಮ್ ಇರಲ್ಲ. ಅದು ಘನವಸ್ತು ಆಗಿದ್ರೂ ಕೂಡ ಅಲ್ಲಿ ಒಂದು ಸಿಸ್ಟಮ್ಯಾಟಿಕ್ ಅರೇಂಜ್ಮೆಂಟ್ ಅಲ್ಲಿ ಇರಲ್ಲ. ಆದರೆ ಅಯಸ್ಕಾಂತದಲ್ಲಿ ಈ ಜೋಡಣೆಗಳು ಒಂದು ಸಿಸ್ಟಮ್ಯಾಟಿಕ್ ಇರೋದ್ರಿಂದ ಅದಕ್ಕೊಂದು ವಿಶೇಷ ಶಕ್ತಿ ಕೊಟ್ಟಿರುತ್ತೆ, ಅದಂದರೆ ಬೇರೆಯದನ್ನ ಸೆಳೆಯೋದು. ಅದೇ ಕಬ್ಬಿಣವು ಅಯಸ್ಕಾಂತದ ಸಂಪರ್ಕದಲ್ಲಿ ಬಂದಾಗ ಅದು ಆ ಶಕ್ತಿನ ಟೆಂಪರರಿಯಾಗಿ ಪಡ್ಕೊಳ್ಳುತ್ತೆ, ಕ್ಷಣಿಕವಾಗಿ ಅದನ್ನು ಪಡ್ಕೊಳ್ಳುತ್ತೆ.
ನೀವು ನೋಡಿರ್ಬೋದು, ಯಾವುದೇ ಕಬ್ಬಿಣದ ವಸ್ತುವನ್ನು ಅಯಸ್ಕಾಂತಕ್ಕೆ ತಿಕ್ಕಿದ್ರೆ ಅದು ಸ್ವಲ್ಪ ಹೊತ್ತಾದರೂ ಅಯಸ್ಕಾಂತದ ರೀತಿ ಕೆಲಸ ಮಾಡಲಿಕ್ಕೆ ಶುರು ಮಾಡುತ್ತೆ. ಹಾಗೆ ಎಲೆಕ್ಟ್ರೋಮ್ಯಾಗ್ನೆಟ್ ಅಂದರೆ ವಿದ್ಯುತ್ ಕಾಂತಕ್ಕೂ ವಿದ್ಯುತ್ತನ್ನು ಹರಿಸಿದಾಗ ಅದು ತನಗೆ ಶಕ್ತಿಯನ್ನು ಆ ಸಮಯಕ್ಕೆ ಪಡ್ಕೊಂಡು ಸ್ವಲ್ಪ ಹೊತ್ತಿನ ತನಕ ಅದು ಅಯಸ್ಕಾಂತೀಯ ಶಕ್ತಿಯನ್ನು ತಗೊಂಡಿರುತ್ತೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಯಾವುದೇ ಒಂದು ಒಳ್ಳೆಯ ವಿಚಾರ ಅಥವಾ ಒಂದು ವಿಷಯವನ್ನು ತೆಗೆದುಕೊಂಡಾಗ ಅದು ನಮ್ಮ ಜೀವನದಲ್ಲಿ ಅದರ ಬಿಸಿ ಇರುವ ತನಕ, ಅಂದರೆ ಅದು ಆ ವಿಷಯಗಳು ತುಂಬ ಆ್ಯಕ್ಟಿವ್ ಇರೋ ತನಕ ಮಾತ್ರ ನಾವು ಆ್ಯಕ್ಟಿವ್ ಇದ್ದರೆ ಅದರ ಅರ್ಥ ನಮ್ಮಲ್ಲಿ ಆ ಶಕ್ತಿ, ಆ ಪ್ರಭಾವ ಬೀರೇ ಇಲ್ಲ ಅಂತ. ನಾವು ಕಬ್ಬಿಣದ ಹಾಗೆ ಇದ್ಬಿಡ್ತೀವಿ. ಆದರೆ ನಮ್ಮಲ್ಲಿ ಆ ಶಿಸ್ತನ್ನು ಅಳವಡಿಸಿಕೊಂಡ್ರೆ, ಆ ಶಿಸ್ತು ನಮ್ಮಲ್ಲಿ ಪ್ರತಿದಿನ ಇದ್ದರೆ, ಒಂದು ಕನ್ಸಿಸ್ಟೆನ್ಸಿ ಅಂದರೆ ಒಂದು ಸಿಸ್ಟಮ್ಯಾಟಿಕ್ ರೀತಿಯಲ್ಲಿ ನಾವು ಅದನ್ನು ಬಳಸ್ಕೊಂಡು ಹೋದರೆ ಅದು ಒಂದು ಶಕ್ತಿ ಆಗತ್ತೆ, ಸೆಳೆಯುವ ಶಕ್ತಿ ಆಗತ್ತೆ. ಅಂದರೆ ಹೊರಗಿನಿಂದ ಬರುವ ಶಕ್ತಿ ಅದು ಸ್ವಲ್ಪ ಕಾಲಕ್ಕೆ ನಮಗೆ ಪುಷ್ ಕೊಡ್ಬೋದು, ಮೋಟಿವೇಶನ್ ಅಂತ ಹೇಳ್ಬೋದು. ಆದರೆ ನಮ್ಮಲ್ಲಿ ನಾವು ಮಾಡಿಕೊಂಡಿರುವ ಶಕ್ತಿ, ನಮ್ಮಲ್ಲಿ ನಾವು ಮಾಡಿಕೊಂಡಿರುವ ಶಿಸ್ತು, ನಮ್ಮಲ್ಲಿ ನಾವು ಮಾಡಿಕೊಂಡಿರುವ ಅರೇಂಜ್ಮೆಂಟ್ಗಳು ನಮ್ಮನ್ನು ಪ್ರತಿದಿನ ಇನ್ನೂ ಜಾಸ್ತಿ ಶಕ್ತಿಯುತವಾಗಿ ಮಾಡುತ್ತೆ. ಅದಕ್ಕೆ ಕಬ್ಬಿಣ ಆಗಿರುವವರು ನಾವು ಅಯಸ್ಕಾಂತ ಆಗಬೇಕಾದ್ರೆ ನಾವು ಏನು ಮಾಡಬೇಕು? ಇದಕ್ಕೋಸ್ಕರ ಇನ್ನೊಬ್ಬ ಮಾಡಲಿ, ಇನ್ನೊಬ್ಬ ನಮಗೆ ಮೋಟಿವೇಶನ್ ಕೊಡಲಿ, ಇನ್ನೊಬ್ಬ ನಮಗೆ ಪುಷ್ ಕೊಡಲಿ ಅನ್ನೋದಕ್ಕಿಂತ ನಮ್ಮಲ್ಲಿ ನಾವು ಅರೇಂಜ್ಮೆಂಟ್ ಏನು ಮಾಡ್ಕೊಳ್ತೀವಿ, ಪ್ರತಿದಿನ ಹೇಗೆ ನಾವು ಅದನ್ನು ಮುನ್ನಡೆಸ್ಕೊಂಡು ಹೋಗ್ತೀವಿ, ನಾವೇನು ಜವಾಬ್ದಾರಿ ತಗೊಳ್ತೀವಿ, ನಮ್ಮ ಜೀವನ ಎಷ್ಟು ಶಿಸ್ತಿನದಾಗಿ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ತುಂಬ ಜನ ಹೇಳ್ತಾರೆ, ದುಡ್ಡಿರೋರ ಕೈಯಲ್ಲೇ ದುಡ್ಡು ಬರುತ್ತೆ, ಶ್ರೀಮಂತರಾಗಿರೋರೇ ಶ್ರೀಮಂತರಾಗ್ತಾರೆ, ಅಥವಾ success ಪಡೆಯೋರಿಗೆ success ಜಾಸ್ತಿ ಸಿಗತ್ತೆ ಅಂತ. ಅವರಿಗೆ ಸಕ್ಸಸ್ಸು ಸಿಕ್ಕಿರಲ್ಲ, ದುಡ್ಡು ಬರ್ತಾ ಇರಲ್ಲ. ಅವರಲ್ಲಿರೋದು ಆ ಶಿಸ್ತು. ಅವರು ತಾವು ಮಾಡೋ ಪ್ರತಿಯೊಂದು ಕೆಲಸವನ್ನು ಶಿಸ್ತಿನಿಂದ ಮಾಡ್ಕೊಂಡಿರೋದ್ರಿಂದ ಅವರಿಗಾಗೋ ತಪ್ಪುಗಳು ಅವ್ರಿಗೆ ಕಾಣತ್ತೆ, ಅದನ್ನು ಸರಿ ಮಾಡ್ಕೊಂಡು ಹೋಗೋದು ಹೇಗಂತ ಕಾಣತ್ತೆ. ಅದನ್ನು ನಾವು ಯಾಕೆ ಮಾಡಬಾರ್ದು? ನಮ್ಮಿಂದ ಯಾಕೆ ಆಗಲ್ಲ? ಎಲ್ಲಿ ತನಕ ನಾವು ಆಗಲ್ಲ ಅನ್ನೋದನ್ನೇ ನಮ್ಮ ಶಿಸ್ತಾಗಿ ಮಾಡ್ಕೊಂಡಿರ್ತೀವಿ, ನಮ್ಮಲ್ಲಿ ಏನೂ ಆಗಲ್ಲ. ಎಲ್ಲಿ ಯಾವಾಗ ನಾವು ಆಗುತ್ತೆ, ಹಾಗೆ ಆಗಬೇಕಾದ್ರೆ ನಾವು ಏನು ಮಾಡಬೇಕು ಎನ್ನುವ ಶಿಸ್ತನ್ನು ನಮ್ಮಲ್ಲಿ ಅಳವಡಿಸ್ಕೊಳ್ತೀವೋ ಆವಾಗ ನಾವು ಬೆಳಿತೀವಿ, ಇನ್ನೊಬ್ಬರನ್ನು ಸೆಳಿತೀವಿ. ಯಾವುದೇ ಯಶಸ್ಸನ್ನು ಸೆಳಿಲಿಕ್ಕೆ ನಮ್ಮಲ್ಲಿ ಶಿಸ್ತಿರಬೇಕು, ಕನ್ಸಿಸ್ಟೆನ್ಸಿ ಇರಬೇಕು.
ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ. ಇದೊಂದು ವಿಷಯ ಹೇಳಲಿಕ್ಕಿತ್ತು. ಚರ್ಚೆ ಮಾಡೋದಾದರೆ ಚರ್ಚೆ ಮಾಡಲಿಕ್ಕೆ ಸಮಯ ಇದ್ದಾಗ ಮಾಡೋಣ. ಈ ವಿಷಯ ನಿಮಗೆ ತಲುಪಿಸಬೇಕಿತ್ತು. ಹಾಗೆ ಪ್ರತಿದಿನ ವಿಷಯಗಳನ್ನು ತಲುಪಿಸ್ತಾ ಇರ್ತೀನಿ. ನನ್ನ ಪ್ರೊಫೈಲ್ನಲ್ಲಿ ಇವತ್ತು ಅಂತಹ ಅನೇಕ ವಿಡಿಯೋಗಳನ್ನು ಕೂಡ ಮಾಡಿದ್ದೀನಿ, ನೋಡ್ಕೊಳ್ಳಿ. ಹಾಗೆ ನಿಮಗೆ ಸರಿ ಅನಿಸಿದರೆ ಇನ್ನೊಬ್ಬರಿಗೆ ತಲುಪಿಸಿ. ಹಾಗೆ ನೀವು ಕೂಡ ಒಳ್ಳೆಯ ವಿಚಾರಗಳನ್ನು ಪ್ರತಿದಿನ ಹೇಳ್ತಾ ನಿಮ್ಮಲ್ಲಿ ಆ ಶಿಸ್ತನ್ನು ಬೆಳೆಸ್ಕೊಂಡು ಇನ್ನೊಬ್ಬರನ್ನು ಮ್ಯಾಗ್ನೆಟ್ ರೀತಿ ಮಾಡೋದು ನಿಮ್ಮ ಜವಾಬ್ದಾರಿ. ಧನ್ಯವಾದ.